Hi hello families, welcome back to my YouTube channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಶೇರ್ ಮೂರೂ ಮಾಡಿ ಅಂತ ಕೇಳ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ತೀರಾ ನೋಡಿ ಅಂತ ಕೇಳ್ತೀನಿ. ಸೊ ಬನ್ನಿ ಈ ವಿಡಿಯೋ ಶುರು ಮಾಡೋಕ್ಕಿನ್ನ ರಂಗೋಲಿ ಈ ಥರ ಹಾಕಿದ್ದೆ. ಬೆಳಗ್ಗೆನೆ ಮಳೆ ಹಿಡ್ಕೊಂಡಿದ್ದೆ ನಮ್ಮ ಟಿ ಬಿ ಕ್ರಾಸಲ್ಲಿ, ಬೆಂಗಳೂರಲ್ಲಿ ನೋಡ್ಬೋದು. ಈಗ ಕಡಿಮೆ ಆಗಿದೆ. ಕರಿಯ ಕರಿಯ ನಿಂತೈತಪ್ಪ. Hi, good morning. ಏನು ಸಮಾಚಾರ?
ಹೇಳ್ಬೇಕಪ್ಪ,
ಶೇವಿಂಗ್.
ಕ್ಲೀನ್ ಮಾಡಬೇಕು, ಸ್ನಾನ ಮಾಡಬೇಕು, ಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಇಲ್ಲೊಬ್ರು ಬಂದರು, ಗೆಸ್ಟ್ ಬಂದರು. ಹಲೋ, ಹಾಯ್ ಹಾಯ್ ಇಕ್ತ, ಹಾಯ್ ಹೇಳು. ಹಾಯ್ ಹೇಳಿದ್ಲು, ಬಾಯಲ್ಲಿ ಹೇಳ್ಬೇಕು ಹಾಯ್ ನಾ ನೀನು ಇಕ್ತ. ಹಾಂ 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 ಒಳಗೆ ಕರ್ಕೊಂಡೋಗೋದು. ಇನ್ನು ಬಾಗ್ಲಲ್ಲಿ ಈ ಥರ ರಂಗೋಲಿ ಬಿಟ್ಟಿದ್ದೀವಿ. ಮನೆ ಒಳಗಡೆ ಎಲ್ಲ ಇವತ್ತು ಕತ್ಲೆ ಕತ್ಲೆ ಹಾಕಿ. ನಮ್ಮಮ್ಮ ಏನು ಮಾಡ್ತವ್ರು ನೋಡೋಣ. Hello, good morning.
Hello, hi, good morning.
ಏನು ಸಮಾಚಾರ?
ಹೇಳ್ಬೇಕಪ್ಪ ಸಮಾಚಾರ ನೀನೇ. ಇನ್ನೇನು ಒಂದೇ.
ಚಿಟ್ಟಿಪಾಯಿ ನಮ್ಮಮ್ಮ ನೋಡಿ.
ಹ್ಞೂ.
ಇನ್ನೊಂದೇ ದಿನ ಗೈಸ್ ಬಾಕಿ ಆಗಿರೋದು. ಬೇಜಾರಾಗ್ತಿದೆ ನನಗೆ. ನೆನ್ನೆಲ್ಲ ಅಳ್ತಾ ಕೂತಿದ್ದೆ ನಾನು ಇವ್ರ ಅಂಗಡಿಗೆ ಹೋಗಿದ್ದಾಗ. ಅದೇ ದಿನ ಬಾಕಿ ಆಗಿರೋದು. ಅಮ್ಮ ಏನನ್ನಿಸ್ತಿದೆ?
ಹಾಂ, ಹೇಳಪ್ಪ. ಏನೆಲ್ಲ ಬೇಜಾರಾಗ್ತಿದೆ, ಒಂದು ತಿಂಗಳಿದ್ದು ಹೋಗ್ತಾ ಇದೆಯಲ್ವಾ, ಬೇಜಾರು ಅನ್ಸುತ್ತೆ.
ಹ್ಞೂ ಇದೆ, ಬೇಜಾರಾಗ್ತಿದೆ, ಅಳು ಬರ್ತಿದೆ, ಎಲ್ಲ ಆಗ್ತಿದೆ. ನಮ್ಮಮ್ಮಂಗೆ ಪಾಪ ಹುಷಾರಿಲ್ಲ ಗೈಸ್. ಏನು ಹುಷಾರಿಲ್ಲ ಅಂತ ಅಂದರೆ ನಗಾಡ್ತೀರಾ? ಯುಕ್ತಂಗೆ ಸ್ಪ್ರೈಟ್ ತಂದ್ಕೊಂಡು ತಂದ್ಕೊಂಡು ಇವರೇ ಕುಡ್ದು ಇಬ್ರು, ಅಜ್ಜಿ ಮತ್ತೆ ಮೊಮ್ಮಗಳು, ಇವರಿಗೆ ಗಂಟ್ಲು ಸರಿ ಇಲ್ದಂಗೆ ಆಗೋಗಿದೆ ಇವಾಗ.
ಹಾಯ್ ಮಾಡು, ಹಾಯ್ ಅನ್ನು, ಹಾಯ್ ಹೇಳಪ್ಪ, ಹಾಯ್ ಹೇಳು.
ಹಾಯ್ ಹೇಳು, ಸೇ ಹಾಯ್ ಯುಕ್ತ.
ಏನಪ್ಪ,
ಏನೋ ಬಂದವ್ರು ಪೂಸಿ ಹೊಡಿಯೋಕ್ಕೆ.
ಏನ್ ಬೇಕು? ಏನ್ ಬೇಕು? ಉಮ್ಮ ಕೂತಿದ್ದೀರಾ? ಏನೋ ಬೇಕಾಗಿದೆ, ಏನ್ ಬೇಕಾಗಿದೆ ಪುಟ್ಟಿಗೆ? ಏನ್ ಬೇಕು?
ನೋಡಿ ಗೈಸ್, ಏನು ಹಚ್ಕೊಬಿಟ್ಟವಳೆ ನೋಡಿ.
ಒಂದು ಒಂದು ಏನು ಕಡಲೆ ಬೇಕಾ?
ಅಲ್ಲಿ ನೋಡಿ, ಏನು ಏನ್ ಬೇಕು
ಏನ್ ಬೇಕಪ್ಪ?
ತೆಗಿ ಅಮ್ಮ ನೀನು ಅಷ್ಟೇನೆ. ಯಾವುದು ಹ್ಯಾಪಿ ಹ್ಯಾಪಿ ಕಲ್ ನೋಡಿ, ಹ್ಯಾಪಿ, ಎಷ್ಟು ಹ್ಯಾಪಿಯಾಗಿದ್ದಾರೆ.
ಇದಪ್ಪ.
ಬಂದರೆ ನಾ ಅಡುಗೆ ಮನೆಗೆ ಬಂದರೆ ನಮ್ಮ ಅಮ್ಮನ ಇದೊಂದು ಕಡಲೆ ಕೇಳ್ತಾಳೆ ನೋಡಿ. ನಿಮ್ಮ ಮನೇಲಿ ಈ ಥರ ಮಕ್ಳುಗಳು ಕೇಳ್ತಾರ ಕಡಲೆ? ಓಹೋ ಸಾಕು, ಎಷ್ಟು ಒಂದೇ ಸತಿ ತಿನ್ನೋದು.
ಸಾಕು ಇದು. ಹ್ಞೂ ಹೋಗು ತಿನ್ನು.
ನನ್ನ ಥರ ಕಾಣ್ತಾವಳೆ, ನಾನು ಸಣ್ಣ ಮಕ್ಕಳು ಇದ್ನಲ್ಲ ಆ ಥರ.
ಹ್ಞೂ ಹೋಗು.
ಮತ್ತೆ ನೆನ್ನೆ ತುಪ್ಪ ಮಾಡಿದ್ರಲ್ಲ, ತೋರಿಸಿ ನೋಡೋಣ ಹೇಗೆ ಬಂದಿದೆ. ಹ್ಞೂ ಎಷ್ಟು ತೋ ಎಷ್ಟು ಸಿಕ್ಕಿದೆ ಅಮ್ಮ ತುಪ್ಪ, ಎಷ್ಟೊಂದು ಸಿಕ್ಕೈತಲ್ವಾ ನೋಡಿ ಗೈಸ್, ಇಲ್ಲಿ ತುಪ್ಪ ಹೆಂಗೆ ಸಿಕ್ಕಿದೆ
ಒಂದು ಕೆ ಜಿ ಅಷ್ಟು ಸಿಕ್ಕೈತೆ. ಹ್ಞೂ ದೊಡ್ಡ ಪಾತ್ರೆಯಲ್ಲಿ.
ನೋಡಿ, ಎಷ್ಟು ದೊಡ್ಡ ಬಾಕ್ಸು. ಇದೇ ಫಸ್ಟ್ ಟೈಮ್ ಇದು ಸಿಕ್ಕಿರೋದು.
ಹಾಂ, ಇದೆ ಫಸ್ಟ್ ಟೈಮ್. ಜಾಸ್ತಿ ಇಟ್ಟಿದ್ನಲ್ವ.
ಹ್ಞೂ ಜಾಸ್ತಿ ಕೆನೆನ ಸ್ಟೋರ್ ಮಾಡಿಟ್ಕೊಂಡಿದ್ರು ನೋಡಿದ್ರಾ? ನೀವು ಕೂಡ ಅಷ್ಟೇ ಮನೇಲಿ ಈ ಥರ ಕೆನೆನ ಸ್ಟೋರ್ ಮಾಡಿಟ್ಕೊಂಡ್ರೆ ನಿಮ್ಮ ಮನೆ ಮಕ್ಳಿಗೂ ಯೂಸ್ ಆಗ್ಬೋದು, ಅಥವಾ ನಿಮಗೂ ತಿನ್ನೋಕ್ಕೂ ಯೂಸ್ ಆಗ್ಬೋದು. ಹೊರಗಡೆ ಏನು ಹಾಕ್ತಾರೋ ಗೊತ್ತಿರಲ್ಲ ನಮಗೆ, ನಾವೇ ಈ ಥರ ಮನೇಲಿ ಮಾಡ್ಕೊಂಡ್ರೆ ಎಷ್ಟು ಆರಾಮಲ್ವಾ ಅಲ್ಲಮ್ಮ?
ಹಾಂ ಹೌದಪ್ಪ, ಮರ್ತೋಗ್ಬಿಟ್ಟಿಯ, ತಗೊಂಡೋಗು.
ಹ್ಞೂ ಮರ್ತೋಗ್ಬಾರ್ದು, ತೊಗೊಂಡೋಗ್ಬೇಕು. ನಮ್ಮ ಯುಕ್ತಂಗೆ ಮಾಡಿರೋದಿದು. ನಮ್ಮ ಯುಕ್ತಂಗೆ ನಮ್ಮ ಮನೆಯವ್ರು ದೋಸೆಗೆ ಹಾಕೊಂಡು ತಿಂತಾರೆ. ಇನ್ನು ನಾನು ತುಪ್ಪ ಬೆಣ್ಣೆ ಹಾಲು ಅವೆಲ್ಲ ಕಡಿಮೆ, ಮೊಸರು ಜಾಸ್ತಿ. ಏನು ಟಿಫನ್ ಮಾಡ್ತಿದ್ದೀರಾ?
ಚಿತ್ರಾನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಚಿತ್ರಾನ್ನ ಮಾಡ್ತಿದ್ದಾರೆ. ಬೇಜಾರು ಅನಿಸ್ತಿದ್ಯಾ? ಪಾ ನಂಗೂ ಬೇಜಾರು ಅನಿಸ್ತಿದೆ. ನಮ್ಮಮ್ಮ ನಿನ್ನೆ ನನಗೇನೇನೋ ತಕ್ಕೊಟ್ಟವ್ರು ಗೈಸ್, ನಂಗೆ ಗೊತ್ತೇ ಇರಲಿಲ್ಲ. ನನ್ನ ಬರ್ಡೇ ಹತ್ರ ಬಂತು ಅಂದ್ರೆ ಏನೋ ತಕ್ಕೊಟ್ಟವ್ರು. ಏನು ತಕ್ಕೊಟ್ರಮ್ಮ ನಿನ್ನೆ ನೀವು ನನಗೆ?
ಹ್ಞೂ, ಸರ್ಪ್ರೈಸ್.
ನೆನ್ನೆ ನಮ್ಮಪ್ಪನೂ ಮತ್ತೆ ನಮ್ಮಮ್ಮನೂ ಹೋಗಿ ಏನೋ ತಗೊಬಂದವ್ರೆ, ಅದು ನಮಗೂ ಗೊತ್ತಿಲ್ಲ. ನೋಡೋಣ, ನನ್ನ ಬರ್ಡೇ ದಿನನೇ ಕೊಡ್ತೀನಿ ಅಂತ ಅನ್ ಅಂದವ್ರೆ. ಅದೇನು ಸರ್ಪ್ರೈಸ್ ನಾನು ನೋಡಬೇಕು, ಕಾಯ್ತಾ ಇದ್ದೀನಿ. ಏನೋ ಕ್ಲಿಪ್ಪು ಬಳೆ ಇರುತ್ತೆ ಅಲ್ಲಮ್ಮ?
ಇಲ್ಲ, ಹೇಳಲ್ಲ ಏನು ಅಂತ, ನೀನು ಅವತ್ತೇ ನೋಡು.
ಓ ಏನೋ ಬಿಗ್ ಸರ್ಪ್ರೈಸ್ ಇರಂಗೈತೆ, ನೋಡೋಣ.
ಇಲ್ಲ, ನಾಳೆ ಕೊಡ್ ನಾಳೆ ಕೊಡ್ತೀನಲ್ವ ನೋಡ್ಕೊ. ನಾಳೆ ಹೋಗೋ ದಿನ ಕೊಡ್ತೀನಿ ನೋಡ್ಕೊ.
ಒಂದು ಎರಡು ಎಣಿಸ್ತವ್ರಿಲ್ಲಿ. ಹಲೋ, ಆ ಒಂದು ಆ ಎರಡು ನನಗೊಂದು ಕೊಡು. ಓ ಏ ನಮ್ಮಮ್ಮ ಕೊಟ್ಟಿದ್ದದು, ಏನು ಇವಳು ಒಬ್ಳೆ ತಿನ್ಬೇಕಾ? ಕೊಡು, ನಮ್ಮಮ್ಮ ಕೊಟ್ಟಿದ್ದು ಕೊಡು, ನಮ್ಮಮ್ಮ ಕೊಟ್ಟಿದ್ದು ಕೊಡು. ಅಮ್ಮ ನೋಡಮ್ಮ, ನನಗೆ ಕೊಡು.
ಉಳ್ಳ ಗೋಳಿ ಕೊಳ್ಳೋದಂದ್ರೆ ನಂಗೆ ಭಾರಿ ಇಷ್ಟ, ಯಾಕೆಂದರೆ ನನ್ನ ಇವಳು ಗೋಳಿ ಕತ್ತಾಳಲ್ಲ ಗಾಯ್ಸ್, ನೀವು ನೋಡಿದ್ದೀರಾ? ನೋಡಿ ಐಬ್ರೋ ಹಾಕೊಂಡು ಹೆಂಗವಳು ಇವಳು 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 ಮೂತಿ ನೋಡಿ, ಮೂತಿ ಹೆಂಗೈತೆ. ಅಯ್ ಯುಕ್ತ, ಯುಕ್ತ ಶೆಟ್ಟಿ, ಯುಕ್ತ ಎನ್ ಶೆಟ್ಟಿ. ಯಾವಾಗಲೂ ಗಾಯ್ಸ್ ಇದೊಂದು ನೋಡ್ತಾಳೆ ಟಿ ವಿಲಿ, ಅದೇನೋ ಜೆಲ್ಲಿ ಸ್ಲೈಮ್ ಥರ ಬರುತ್ತಲ್ಲ, ಆ ಸ್ಲೈಮ್ನ ನೋಡ್ತಾಳೆ ನೋಡ್ತಾಳೆ ನೋಡಿ. ನಿಮ್ಮನೇಲೂ ಈ ಥರ ಮಕ್ಕಳುಗಳು ನೋಡ್ತಾಳೆ, ಅವಳು ಬೇರೆ ಯಾವುದು ನೋಡಲ್ಲ ಈ ಥರದ್ದೊಂದು ಬಿಟ್ಟು. ಟಿ ವಿ ನೋಡಿದ್ರೆ ಇದು ನೋಡ್ತಾಳೆ, ಇಲ್ಲಾಂದರೆ ಟಿ ವಿ ನೋಡಲ್ಲ ಅವಳು. ಮೊಬೈಲ್ ಸ್ವಲ್ಪ ಕಡಿಮೆನೆ. ಏನಮ್ಮ ನಿಮ್ಮ ಮೊಮ್ಮಗಳು ಅದು ಯಾವುದೋ ಬರೀ ಅದೊಂದು ಜೆಲ್ಲಿ ಹಾಕೋದು, ಅದೊಂದು ಕ್ಲೇ ಹಾಕೋದು ನೋಡ್ತಾಳೆ. ಸೊ ಇನ್ನೊಂದು ದಿನ ಗಾಯ್ಸ್, ಇನ್ನೊಂದು ದಿನ ಅಂದರೆ ಇವತ್ತೊಂದೇ ದಿನನೇ, ನಾಳೆ ಬೆಳಗ್ಗೆ ಹೊರಡಬೇಕು ಅಂತ ಇದ್ದೀನಿ. ಬೇಜಾರಾಗ್ತಿದೆ, ಒಂದು ತಿಂಗ್ಳುವರೆಗೆ ಇದ್ಬಿಟ್ಟು ಒಂದೇ ಸತಿ ಹೋಗ್ಬೇಕು ಅಂತ ಅಂದರೆ ಏನು ಮಾಡೋದು, ಇರಲಿ. ಅಯ್ಯೋ ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಾವಮ್ಮ ಏನು ಕೊಡ್ಸೋ ತೋರಿಸ್ತೀನಿ ಬನ್ನಿ. ನೆನ್ನೆ ಸ್ವಲ್ಪ ನಾನು ಬಳೆ ಶಾಪ್ಗೆ ಹೋಗಿದ್ದೆ, ಅಲ್ಲಿ ಸ್ವಲ್ಪ ನಮ್ಮಮ್ಮ ಏನೇನು ಕೊಡ್ಸೋರು ತೋರಿಸ್ತೀನಿ ನೋಡಿ. ನೋಡಿ ಗೈಸ್, ನಮ್ಮಪ್ಪ ಮೊಮ್ಮಗಳಿಗೆ ಈ ಕವರ್ ತುಂಬ ಅಷ್ಟು ಪ್ಯಾಂಪರ್ಸ್ ತಂದು ಕೊಟ್ಟವ್ರೆ ನೋಡಿ ಇಲ್ಲಿ. ಅಪ್ಪ ರಾಮ. ಇನ್ನು ನಮ್ಮಮ್ಮ ಏನು ಕೊಡ್ಸೋರೆ ತೋರಿಸ್. ಸೊ ಇದು ನೆನ್ನೆ ನಮ್ಮಮ್ಮ ಕೊಡಿಸಿದ್ದು ಕ್ಲಿಪ್ಪು. ಈ ಕ್ಲಿಪ್ ಚೆನ್ನಾಗಿತ್ತು. ನಾನು ಈ ಥರ ಸ್ವಲ್ಪ ದೊಡ್ಡ ಕ್ಲಾ ಕ್ಲಿಪ್ಸು ಜಾಸ್ತಿ ಇಷ್ಟಪಡೋದು ಜಾಸ್ತಿ. ನಿಮಗೂ ಯಾರ್ಯಾರಿಗೂ ಈ ಥರ ಇಷ್ಟ ಆದರೆ ನೋಡಿ, ನನಗಿಷ್ಟ ಈ ಥರ ಕ್ಲಿಪ್ಗಳೆಲ್ಲ. ನಂಗೆ ಕ್ರೇಜ್ ಜಾಸ್ತಿ ಈ ಥರ ಎಲ್ಲ. ಏನು ಮಾಡೋದು, ಅವ್ರು ಕೊಡಿಸಿದ್ದು ನನಗೆ ಇಷ್ಟ ಈ ಥರ ಅಂದ್ಬಿಟ್ಟು ಅವರೇ ನೋಡಿ ಸೆಲೆಕ್ಟ್ ಮಾಡಿದ್ದು. ನಾನೇನು ಆ ಥರ ಎಲ್ಲ ಇಸ್ಕೊಳ್ಳೋದಿಲ್ಲ, ಪಾಪ ಅವ್ರಿಗೇನೋ ಖುಷಿ, ಮಗಳು ಬಂದವಳಲ್ಲ ಮಗಳು ಕೊಡಿಸ್ಬೇಕು ಅಂತ. ನೆಕ್ಸ್ಟು ಇದೊಂದು ಮೆಹಂದಿ ತೊಗೊಂಡೆ. ಇನ್ನೇನು ನಂಗೆ ಮೆಹಂದಿ ಹಾಕ್ಕೊಳ್ಳೋದಂದ್ರೆ ತುಂಬಾ ಇಷ್ಟ. ಸೊ ಇದೊಂದು ಮೆಹಂದಿ ಕೊಡಿಸಿದ್ರು. ಇನ್ನು ಇದೊಂದು ಬ್ಯಾಗ್ ತೆಗ್ದಿದ್ದಾರೆ ನೋಡಿ, ಏನಾದರೂ ರೇಷನ್ಗೆ ಏನಾದ್ರು ತೊಗೊಂಡೋಗಕ್ಕೆ ಬೇಕಾಗುತ್ತೆ ಅಂತ ತೆಗ್ದವ್ರು ಪಾಪ. ಹ್ಞೂ ಇನ್ನು ಇದು ಏನೋ ಯುಕ್ತಂಗೆ ಮುಂದಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಈಗಲೇ ಕೊಟ್ಟವ್ರೆ. ಇದು ಏನು ಸ್ಟೇಷನರಿ ಕಿಟ್ಗಳು ಇದೆಲ್ಲ ಕೊಟ್ಟವ್ರು ನೋಡಿ. ಸೊ ನಾನು ಯೂಸ್ ಮಾಡೋ ಮಾಯಿಶ್ಚರು ಇದನ್ನು ಕೂಡ ಗಿಫ್ಟ್ ಮಾಡೋರು ನೋಡಿ ಇಲ್ಲಿ ನನ್ನ ಬರ್ಡೇಗೆ. ಇದು ಅಲ್ದಿರ ಇನ್ನೂ ಏನೋ ಒಂದು ದೊಡ್ಡ ಸರ್ಪ್ರೈಸ್ ಇದೆ ಅಂತ ಅಂದರು. ನೋಡೋಣ ಅದು ಏನು ಅಂತ ನಾನು ಕಾಯ್ತಾ ಇದ್ದೀನಿ. ಏನಿರ್ಬೋದು ಅಂತಲೇ ಗೆಸ್ ಮಾಡೋಕ್ಕಾಗ್ತಿಲ್ಲ. ಏನಮ್ಮ ಏನು ಸರ್ಪ್ರೈಸ್ ಅದು? ನಾಳೆ ಹೇಳ್ತಾರಂತೆ, ನೋಡೋಣ. ನಾಳೆ vlog ಮಾಡ್ತೀನಿ ನೋಡೋಣ. ಸೊ ಇದೊಂದು ಕೊಟ್ಟಿದ್ದಾರೆ. ಇನ್ನು So actually ಇದ್ರ ನಾನು ವಿಡಿಯೋ ಮಾಡಬೇಕಿತ್ತು ಆವತ್ತೇ, ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ ನಾನು. ಇಸ್ಕಾನ್ಗೆ ಹೋದಾಗ ನಾನು ಏನು ತಂದೆ ಅಂತ ಅಂದೆ, ಈ ಕೃಷ್ಣಂದು ತೊಟ್ಲು ತಂದೆ ನಾನು. ನನಗೆ ತುಂಬಾ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಬಾಲಕೃಷ್ಣದು ನನಗೆ ಇಷ್ಟ. ಯಾರ ಮನೇಲಾದರೂ ಇದ್ದರೆ ಕಮೆಂಟ್ ಮಾಡಿ. ನನಗೆ ತುಂಬಾ ಇಷ್ಟ ಆಯಿತು. ಒಂಥರ ನನಗೆ ನಮ್ಮ ಮನೇಲಿ ಇಲ್ವಲ್ಲ, ಬೇಕು ಬೇಕು ಅಂತ ಆಸೆ ಆಗ್ತಿತ್ತು. ಸೊ ಅದಕ್ಕೆ ಇದೊಂದೊಂದು ತೊಗೊಂಡೆ ನಾನು. ನೆಕ್ಸ್ಟು ಇದೊಂದು ಫೋಟೋ ಫ್ರೇಮ್ ತಗೊಂಡೆ. ನಾನು ಮತ್ತು ಕಾವ್ಯ ಇಬ್ಬರು ಒಂದೇ ಥರ ಇರಲಿ ನಮ್ಮ ಮನೇಲಿ ಅಂತ. ಕಾವ್ಯನೂ ಈ ಥರದ್ದೊಂದು ಫೋಟೋ ಫ್ರೇಮ್ ತಗೊಂಡ್ಲು, ನಾನು ಸೇಮ್ ಇದೇ ಥರನೇ ತೊಗೊಂಡ್ವಿ. ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿದೆ. ಹಿಂದೆ ಇನ್ನೊಂದಿತ್ತು ಬ್ಯಾಕ್ಗ್ರೌಂಡ್ ಬ್ಲೂ ಮತ್ತು ಸ್ಟಾರ್ಸ್ ಥರ. ಚೆನ್ನಾಗಿದೆಯಾ ಹೇಳಿ ಕಮೆಂಟ್ ಮಾಡಿ. ನನಗೆ ತುಂಬಾ ಇಷ್ಟ ಕೃಷ್ಣ ಅಂತ ಅಂದರೆ. ನಿಮ್ಗೆ ಗೊತ್ತಿರ್ಬೋದು, ನನ್ನ ವಿಡಿಯೋಸಲ್ಲೆಲ್ಲ ನೀವು ನೋಡಿರ್ತೀರ, ಲೈವ್ ಥಾಟ್ಗಳಲ್ಲಿ ಬೇಕಾದ್ರೂ ನೋಡಿರ್ತೀರ. ನಾನು ಬರೀ ಕೃಷ್ಣಂದು ವರ್ಡಿಂಗ್ಸೇನೇ ಹಾಕೋದು. ಇನ್ನು ಇದು ಮಸಿ ಬಟ್ಟೆಗೆ ಅಂತ ನಮ್ಮಮ್ಮ ಈ ಥರ ಕಾಟನ್ ಇರಲಿ ಅಂತ ತಕ್ಕೊಟ್ಟಿದ್ರು. ನಮ್ಮ ಮನೇಲಿ ಕಾಟನ್ ಇರಲಿಲ್ಲ, ಒಂಥರ ಟವಲ್ ಟೈಪ್ ಇತ್ತು. ಸೊ ಅದಕ್ಕೆ ನಮ್ಮಮ್ಮ ಇದು ಮುಂಚೆನೇ ನನಗೆ ತೆಗ್ದಿಟ್ಟಿದ್ರು. ನಾನು ಒಂದು ಸಾಕು ಅಂತ ಅಂದರೆ ಅವರು ಎರಡು ತೆಗ್ದಿಟ್ಟಿದ್ದಾರೆ ಪಾಪ. ಇನ್ನು ಇದು ದೋಸೆದು, ಈ ದೋಸೆ ಕಡ್ಡಿನೂ ಯಾಕೆ ಇಲ್ಲಿಂದನೇ ತೊಗೊಂಡೋಗ್ತಿದ್ದೀನಿ ಅಂತ ಅಂದರೆ ಅಲ್ಲಿ ಸಿಕ್ಕಿರಲಿಲ್ಲ ನನಗೆ ಮಂಗಳೂರಲ್ಲಿ. ಸೊ ಇದು ಈ ಥರ ಒಂದು ದೋಸೆ ಕಡ್ಡಿ ಇತ್ತು. ಈ ದೋಸೆ ಕಡ್ಡಿನ ನಮ್ಮ ಯುಕ್ತ ನಮ್ಮ ನನ್ನ ವೀಡಿಯೋಸಲ್ಲಿ ನೀವು ನೋಡಿರ್ಬೋದು, ನಮ್ಮ ಮನೆ ಮೇಲಿರೋದ್ರಿಂದ ಎಲ್ಲ ತೆಗ್ದು ಬಿಸಾಕಿದ್ದಾಳೆ. ಅದು ಒಂದು ಸತಿ ಬಿಸಾಕಿದ್ರೆ ಅದು ಆ ಕಡೆ ಸೈಡಿಗೆ ಹೊರ್ಟೋಗುತ್ತೆ, ಮತ್ತೆ ಸಿಗೋದಿಲ್ಲ ನನಗೆ. ಸೊ ಅದು ಕಳೆದೋಯ್ತು. ಹಾಗಾಗಿ ಇನ್ನು ಇದೆಲ್ಲ ಪಾತ್ರೆ ಇಡೋಕ್ಕೆ ರಿಂಗ್ಗಳು, ದೊಡ್ಡದೆರಡು ತೊಗೊಂಡೆ ನಾನು, ಚಿಕ್ಕದೆರಡು ಕೊಡಿಸಿದ್ದಾರೆ ಅಮ್ಮನು. ಅಮ್ಮ ಇದೆಲ್ಲ ಕೊಡಿಸಿದ್ದು. ನಿಮ್ಮ ಮನೇಲೂ ನಿಮ್ಮ ಅಮ್ಮಂದಿರೋ ಹೆಣ್ಮಕ್ಳು ಮನೆಯಿಂದ ಆಚೆ ಹೋಗುವಾಗ ಈ ಥರ ಎಲ್ಲ ರೆಡಿ ಮಾಡಿಕೊಡ್ತಾರಾ? ಕಮೆಂಟ್ ಮಾಡಿ. ಎಲ್ಲರ ಅಮ್ಮಂದಿರು ಅಷ್ಟೇ ಈ ಥರ ಮಾಡ್ತಾರೆ. ನಾವೆಷ್ಟೇ ಏನೇ ಬೇಡ ಅಂತ ಅಂದರೂ ಅದೇ ಅಲ್ವಾ ತಾಯಿ ಪ್ರೀತಿ ಅಂತ ಅಂದರೆ. ನಾವು ಏನೇ ಬೇಡ ಅಂದರೂ ಅವ್ರು ನಮಗೆ ಕಾಣ್ದಿಲ್ದಿರಂಗೆ ಗೊತ್ತಿಲ್ಲದೆ ಏನಾದರೂ ಬ್ಯಾಗಲ್ಲಿ ಇಟ್ಟಿರ್ತಾರೆ. ಕೇಳುವಾಗ ಏನು ಇಟ್ಟಿಲ್ಲ ಏನು ಇಟ್ಟಿಲ್ಲ ಅಂತ ಅಂತಾರೆ ಅವರು. ಬ್ಯಾಗ್ ವೆಯ್ಟ್ ಇದೆಯಲ್ಲ, ಏನಿದೆ ಬ್ಯಾಗಲ್ಲಿ ಅಂತ ಕೇಳಿದ್ರೆ ಏನಿಲ್ಲ, ಮಡ್ಲಕ್ಕಿ ಅಷ್ಟೇ ಇರೋದು, ತೊಗೊಂಡೋಗು ಅಂತಾರೆ. ಹಂಗೇನೆ. ಸೊ ಏನೋ ಅವ್ರಿಗೊಂಥರ ಖುಷಿ, ಮಗಳು ಬಂದವಳಲ್ಲ, ಮೊಮ್ಮಗಳು ಬಂದವಳಲ್ಲ ಅಂತ. ಇನ್ನು ನಮ್ಮ ಯುಕ್ತಂಗೆ ನಮ್ಮಮ್ಮ ಬಟ್ಟೆ ತೆಗೆದ್ರು ನೆನ್ನೆ, ಅದನ್ನು ನಾನು ತೋರಿಸಿಲ್ಲ. ಆ ಬಟ್ಟೆನ ಈಗ ಎಕ್ಸ್ಚೇಂಜ್ ಮಾಡೋಕ್ಕಾಗಿದೆ. ನಮ್ಮ ಯುಕ್ತ ಬರೀ ಈ ಪ್ಯಾಂಟು ಶರ್ಟ್ ಈಗ ಹಾಕ್ತಾಳಲ್ಲ ಅವಳು, ಆ ಥರದ್ದು ಬಿಟ್ಟು ಯಾವ ಫ್ರಾಕ್ ಹಾಕಲ್ಲ. ಅದೇನು ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಅವಳಿಗೆ ಸಾಫ್ಟ್ ಆಗಿರಬೇಕು. ಅಂದರೆ ಸ್ವಲ್ಪ ಅವಳಿಗೇನಾದ್ರು ಈ ಥರ ಮುಂದೆನೇ ಏನಾದ್ರು ಚಮ್ಕಿ ಚಮ್ಕಿ ಡಿಸೈನ್ ಆ ಥರ ಏನಾದ್ರು ಇದ್ದರೆ ಹಾಕೋದಿಲ್ಲ, ಫುಲ್ಲು ಪ್ಲೇನ್ ಇರಬೇಕು. ಈ ಫ್ರಾಕ್ ಹಾಕಿಸ್ಕೊಂಡಿದ್ಲು, ಬಟ್ ಟೈಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬೇಡ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಮ್ಮಮ್ಮ ಎಕ್ಸ್ಚೇಂಜ್ ಮಾಡಿಬಿಟ್ಟು ಪ್ಯಾಂಟು ಟಾಪ್ ಥರನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡೋಣ ಬನ್ನಿ. ಅಲ್ಲಮ್ಮ, ಬ್ಯಾಗಲ್ಲಿ ಏನು ಇಲ್ಲ ಅಂದು ಏನೇನೋ ಇಟ್ಟಿದ್ದೀರಾ?
ಏ ಅವೇನು ಏನು ಏನಾರು ಯೂಸ್ ಆಗ್ಬೋದು ನಿನಗೆ ಅಂತ ಇಟ್ಟಿದೆ.
ಮತ್ ಬ್ಯಾಗಲ್ಲಿ ಏನಿಲ್ಲ ಅಂತ ಅಂದ್ರೆ?
ಸುಮ್ಮನೆ ಹೇಳೋದು, ಏನಾರು ಐತೆ ಅಂದರೆ ಅದೆಲ್ಲ ಬೇಡ ಇದು ಬೇಡ ಅಂತೀರಲ್ವಾ,
ಅಂದ್ರೆ ಅದೆಲ್ಲ ಏನಕ್ ಬೇಕು
ಬೇಕಾಗುತ್ತೆ ತರ.
ನೋಡಿ. ಕೇಳಿದ್ರೆ ಹಿಂಗೆ ಹೇಳೋದು ನಮ್ಮಮ್ಮ, ಬ್ಯಾಗಲ್ಲಿ ಏನೈತೆ ಅಂದ್ರೆ ಏನೂ ಇರ್ಲಿಲ್ಲ ಬ್ಯಾಗಲ್ಲಿ.
ಏನೋ ಅಪರೂಪಕ್ಕೆ ಬರ್ತೀಯಲ್ವಾ, ಖಾಲಿ ಕೈಯಲ್ಲಿ ಹೋಗ್ಬಾರ್ದಲ್ವಾ.
ಓ, ಇಷ್ಟು ಚೆನ್ನಾಗಿ ನೋಡ್ಕೊಂಡು ಕಳಿಸ್ತಿರೋದೇ ಸಾಲದಿಲ್ವಾ, ಅದ್ರಲ್ಲಿ ಖಾಲಿ ಕೈಯಲ್ಲಿ ಬೇರೆನಾ? ಸೊ ಗೈಸ್, ವಿಡಿಯೋ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾನೇ ಇಷ್ಟ ಆಗಿದೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್, ಶೇರ್ ಮೂರೂ ಮಾಡಿ ಅಂತ ಕೇಳ್ತೀನಿ. Thank you for watching. Bye.